ಎಲ್ರಿಗೂ ನಮಸ್ಕಾರ. Ekalavya Vidya Mandir YouTube ಚಾನಲ್ಗೆ ಸ್ವಾಗತ. ನಾನು ಜಯಶ್ರೀ ದೇಸಾಯಿ. ಸ್ವಾತಂತ್ರ್ಯ ದಿನಾಚರಣೆಯ ಒಂದೆರಡು ನುಡಿಮುತ್ತುಗಳು. ಅದೆಷ್ಟೋ ಸಾಹಸಿಗಳ ತ್ಯಾಗ ಬಲಿದಾನದ ಫಲವಾಗಿ ನಮಗೆ ಈ ಸ್ವಾತಂತ್ರ್ಯ ಲಭಿಸಿದೆ. ಹೀಗಾಗಿ ಈ ತ್ಯಾಗವನ್ನು ಎಂದಿಗೂ ನಿರ್ಲಕ್ಷಿಸಬೇಡಿ, ಲಘುವಾಗಿ ಕಾಣಬೇಡಿ. ಸರ್ವರಿಗೂ ಸ್ವಾತಂತ್ರ್ಯ ದಿನದ ಹಾರ್ದಿಕ ಶುಭಾಶಯಗಳು. ಸ್ವಾತಂತ್ರ್ಯವನ್ನು ಹಣದಿಂದ ಖರೀದಿಸಲು ಸಾಧ್ಯವಿಲ್ಲ. ಬ್ರಿಟಿಷ್ ರಾಜ್ಯದ ವಿರುದ್ಧ ವರ್ಷಾನುಗಟ್ಟಲೆ ಹೋರಾಟದ ಫಲವಾಗಿ ನಾವಿದನ್ನು ಗಳಿಸಿದ್ದೇವೆ. ಹಿರಿಯರು ಕಷ್ಟಪಟ್ಟು ನೀಡಿದ ಸ್ವಾತಂತ್ರ್ಯಕ್ಕೆ ಧಕ್ಕೆಯಾಗದಂತೆ ಜೀವಿಸೋಣ. ಏ ತಾಯಿ ಭಾರತಿ, ನಿನಗೆ ನಮ್ಮಯ ಹೆಮ್ಮೆಯ ನಮನ. ಬೆಳಗಲಿ ನಿನ್ನ ಕೀರ್ತಿ ಹೀಗೆ ಸದಾ ಹರ್ಷದಿ. ಸ್ವಾತಂತ್ರ್ಯೋತ್ಸವ ಬಂದಿತು ಬನ್ನಿರಿ, ತಿರಂಗ ಬಾವುಟ ಹಾರಿಸಿರಿ, ಗುಲಾಮಗಿರಿತನ ವಿಮುಕ್ತ ಹೊಂದಿದ ಸುವರ್ಣ ದಿನವಿದು ಸ್ಮರಿಸಿರಿ. ಭಾರತ ಮಾತೆಗೆ ಜೈಘೋಷ ಹಾಕುತ್ತಾ ವೀರರ ಮನದಲ್ಲಿ ನೆನಪಿರಿ. ನಾಡಿಗೆ ಪ್ರಾಣವ ತ್ಯಾಗ ಮಾಡಿದ ಯೋಧರ ಚಿತ್ರಕ್ಕೆ ವಂದಿಸಿರಿ. ಸಿಪಾಯಿ ದಂಗೆಯ ಪೂರ್ತಿ ಚಿತ್ರಣ ಮಕ್ಕಳ ಮನಸ್ಸಿಗೆ ತಲುಪಿಸಿರಿ. ಮಕ್ಕಳ ಹೃದಯದಲ್ಲಿ ಸ್ವತಂತ್ರ ಭಕ್ತಿಯ ಹಣತೆಯ ಪ್ರದೀಪ ಬೆಳಗಿಸಿರಿ. ನಮ್ಮಯ ನಾಡಿದು ಹೆಮ್ಮೆಯ ಬೀಡಿದು, ಸಂತರು ನೆಲೆಸಿದ ನೆಲವಿದು, ಗಂಗಾ ಯಮುನಾ ಪುಣ್ಯದ ನದಿಗಳು. ತ್ಯಾಗ ಮಾಡಿರಿ ಓ ಜನರೇ, ಭೇದವ ತೊರೆಯುತ್ತ ಐಕ್ಯದ ಗಾನದಲ್ಲಿ ಮುಂದಕ್ಕೆ ನಡೆಯಿರಿ ಓ ಜನರೇ. ಛಲವನ್ನು ಮುರಿಯದೆ ಸಾಹಸದಿಂದಲೇ ಗುರಿಯನ್ನು ಮುಟ್ಟಿರಿ ಓ ಜನರೇ. ಕಷ್ಟವೂ ಬಂದರೂ ನಷ್ಟವೂ ಬಂದರೂ ಭಕ್ತಿಯ ಬಿಡದಿರಿ ಓ ಜನರೇ. ಹಿರಿಯರ ನುಡಿಯನ್ನು ತಡೆಯ ನಡತೆಯ ಗುಣವನ್ನು ತುಂಬುತ್ತಾ ಸಾಗಿರಿ ಓ ಜನರೇ. ಶಾಂತಿಯ ಬದುಕಲ್ಲಿ ತತ್ವ ಸಾರುವ ಸೇವೆಗೆ ಗೈರಿ ಓ ಜನರೇ. ಧನ್ಯವಾದಗಳು. ಮತ್ತೊಮ್ಮೆ ಬೇರೆ ವಿಡಿಯೋದೊಂದಿಗೆ ಭೇಟಿಯಾಗೋಣ. Thank you.